ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಯೂಸ್ಫುಲ್ ಆಗೋ ಟಿಪ್ ಒಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತೆ ಟಿಪ್ ಅಂತಲ್ಲ, ಇನ್ಸ್ಟೆಂಟಾಗಿ ಯಾವ ಥರ ಮೆಹಂದಿ ನಾವು ಹಾಕ್ಕೋಬೋದು ಅನ್ನೋದು ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಬರೀ 15 ಮಿನಿಟ್ಸಿಂದ ಆರಾಮಾಗಿ ನಾವು ಹಾಕ್ಕೊಂಬಿಡ್ಬೋದು. ಮನೆಯಲ್ಲಿರೋದ್ರಲ್ಲೇ ನಾವು ಬೇಕು, ಏನು ಅಂಗಡಿಯಿಂದ ತಗೊಬರಬೇಕು ಆ ಥರ ಏನೂ ಇಲ್ಲ. ಮನೆಯಲ್ಲಿರೋ ಪದಾರ್ಥಗಳಿಂದಲೇ ಇನ್ಸ್ಟೆಂಟಾಗಿ ನಾವು ಮೆಹಂದಿ ಹಾಕ್ಕೋಬೋದು. ಎಲ್ಲಾದರೂ ಹೋದಾಗ, ಇಲ್ಲಾಂದರೆ ಮಕ್ಳಿಗೆ ಏನಾದ್ರು ಫಂಕ್ಷನ್ ಇರೋವಾಗ, ಇಲ್ಲಾಂದರೆ ಮಕ್ಳೇನಾದ್ರು ಕೇಳಿದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿ ಕೂಡ ಇರುತ್ತೆ. ಆರಾಮಾಗಿ ಕೂಡ ಒಂದೆರಡು ನಿಮಿಷದಲ್ಲಿ ಪ್ರಿಪೇರ್ ಮಾಡ್ಕೊಂಬಿಡ್ಬೋದು. ಅಷ್ಟೇ ಚೆನ್ನಾಗಿರುತ್ತೆ, ನೋಡೋಕೆ ಕೂಡ ಈಸಿಯಾಗಿ ಕೂಡ ಇರುತ್ತೆ. ಇನ್ಸ್ಟೆಂಟಾಗಿ ಮಾಡಬೇಕಾದ್ರೆ ಈ ವಿಡಿಯೋ ಫುಲ್ ಕೊನೆವರೆಗೂ ನೋಡಿ, ತುಂಬಾ ಈಸಿ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಅದು ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿನೇ, ಜಾಸ್ತಿ ಇಂಗ್ರೀಡಿಯೆಂಟ್ ಕೂಡ ಹಾಕೋಷ್ಟೇನಿಲ್ಲ. ಬರೀ ಮೂರು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಜಾಸ್ತಿ ಕೂಡ ಏನು ಬೇಕಾಗಿಲ್ಲ. ಫಸ್ಟ್ ಅದೇ ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸರ್ಪ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಪರವಾಗಿಲ್ಲ, ಇದೆ ಅಂತಿಲ್ಲ, ನಾನು ಟೈಡ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡ್ಬೇಕು. ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸರ್ಪ್ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಸರ್ಪೆಲ್ಲ ಕ್ಲೀನಾಗಿ ಮೆಲ್ಟ್ ಆಗಬೇಕು ಚೆನ್ನಾಗಿ. ಅದೆಲ್ಲ ಇದ್ರ ಥರ ಇರುತ್ತಲ್ಲ, ಅದೆಲ್ಲ ಫುಲ್ ಕರಗಬೇಕು. ರವೆ ಥರ ಇರುತ್ತಲ್ಲ, ಅದೆಲ್ಲ ಫುಲ್ ಕರಗೋವರೆಗೂ ಚೆನ್ನಾಗಿ ನಾವು ಅದನ್ನು ಕಲಿಸ್ಕೊಬೇಕು. ನೋಡು, ಕಲಿಸ್ತಾ ಇದ್ದೇನೆ, ಕಲರ್ ಅನ್ನೋದು ಚೇಂಜ್ ಆಗ್ತಾ ಇತ್ತಲ್ಲ. ನಾವು ಸರ್ಪಲ್ಲಿ ಅರಿಶಿನ ಹಾಕಿದ್ರೆ ಫುಲ್ ಕಲರೆಲ್ಲ ಇದಕ್ಕೆ ಸುಣ್ಣ ನಾವು ಆ ಥರ ಏನೂ ಹಾಕ್ತಾಯಿಲ್ಲ, ಬರೀ ಸರ್ಪು ಮತ್ತು ಅರಿಶಿನ ಹಾಕ್ಬಿಟ್ಟೆ ಕಲಿಸ್ತಾ ಇರೋದು. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿ, ಕಲಿಸ್ತಾ ಇದ್ದಾನೆ ಕಲರ್ ಅನ್ನೋದು ಚೇಂಜ್ ಆಗುತ್ತೆ. ತುಂಬಾ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಮಕ್ಳಿಗೆ ಏನಾದರೂ ಫಂಕ್ಷನ್ ಇರೋವಾಗ, ಇಲ್ಲಾಂದರೆ ಏನಾದರೂ ಫೋಟೋಶೂಟ್ ಇರೋವಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಈಸಿ ಕೂಡ ಹಾಕ್ಕೋಬೋದು. ಇದಕ್ಕೆ ನಾನು ಮನೆಯಲ್ಲಿರುತ್ತಲ್ಲ ರೆಡ್ ಕಲರು ಕುಂಕುಮ ಅನ್ನೋದು ಒಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸೇರಿಸ್ಕೋತಾ ಇದ್ದೀನಿ. ರೆಡ್ ಕಲರ್ ತಗೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಈ ಥರ ರೆಡ್ ಕಲರೇ ಚೂಸ್ ಮಾಡ್ಕೊಳ್ಳಿ, ಯಾಕಂದರೆ ಅವಾಗೆ ನಮಗೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ರೆಡ್ ಕಲರಿಂದ. ಅದಕ್ಕೆ ರೆಡ್ ಕಲರ್ ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇನ್ನು ಸ್ವಲ್ಪ ನೀರು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಗಟ್ಟಿಗೈತೆ, ಅದಕ್ಕೆ ನಾನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಇನ್ನೊಂದು ಸತಿ ಚೆನ್ನಾಗಿ ಅದನ್ನು ಕಲಿಸ್ಕೊತಾ ಇದ್ದೀನಿ. ಇಷ್ಟೇ, ಇದಕ್ಕೆ ಇನ್ನೇನು ಬೇಕಾಗಿಲ್ಲ, ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ ಅಷ್ಟೇ ಹಾಕ್ತಾ ಇರೋದು. ತುಂಬಾ ಸಿಂಪಲ್ಲಾಗಿರೋ ಮೆಹಂದಿ ನಾವು ಮನೆಯಲ್ಲಿ ಆರಾಮಾಗಿ ಪ್ರಿಪೇರ್ ಮಾಡಿಕೊಂಡು ನಾವು 10 ನಿಮಿಷದಲ್ಲಿ ಆರಾಮಾಗಿ ಹಾಕ್ಕೊಂಬಿಡ್ಬೋದು. ಕಲರ್ ಕೂಡ ನಾವು ಮಾಮೂಲಿ ಮೆಹಂದಿ ಹೆಂಗೆ ಹಾಕ್ಕೊಂಡಿರ್ತೀವೋ ಅದೇ ಥರ ಇರುತ್ತೆ. ನಾನು ಪೆನ್ನಲ್ಲಿ ಆಲ್ರೆಡಿ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಈ ಥರ ನಿಮಗೆ ಹಂಗೆ ಬೇಕಾದರೆ ಹಾಕ್ಕೋಬೇಕು ಅಂದರೆ ಆರಾಮಾಗಿ ಹಾಕ್ಕೋಬೋದು. ಬಟ್ ಈ ಥರ ಡ್ರಾ ಮಾಡ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಡ್ರಾ ಮಾಡ್ಕೊಂಡ್ಮೇಲೆ ನಾನು ಒಂದು ಸ್ಟಿಕ್ ಚಿಕ್ಕದನ್ನು ತೊಗೊಂಡಿದ್ದೀನಿ. ಇದು ಗಂಧದ ಕಡ್ಡಿ ಇರುತ್ತಲ್ಲ, ಆ ಥರ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಸ್ಟಿಕ್ ಬರುತ್ತಲ್ಲ ಪರ್ಕೆ ಕಡ್ಡಿ, ಆ ಥರ ಆದರೂ ಇಲ್ಲದು ಯಾವುದಾದ್ರೂ ಪರವಾಗಿಲ್ಲ. ಈ ಥರ ಒಂದು ಸ್ಟಿಕ್ ತೊಗೊಂಬಿಟ್ಟು ಅದರಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಅನ್ನೋದು ಬರುತ್ತೆ. ಆಲ್ರೆಡಿ ನಾವು ಡ್ರಾ ಮಾಡ್ಕೊಂಡಿದ್ದೀವಲ್ಲ, ನೀಟಾಗಿ ನಮಗೆ ಬರುತ್ತೆ. ನಮಗೆ ಯಾವ ಥರ ಡಿಸೈನ್ ಬೇಕು ಅಂದರೆ ಆ ಥರ ಆರಾಮಾಗಿ ನಾವು ಹಾಕ್ಕೋಬೋದು. ನಿಮ್ಗೆ ಇದೆ ಅಂತಲ್ಲ, ಯಾವ್ದು ಬಂದರೆ ಅದರಲ್ಲಿ ಆರಾಮಾಗಿ ಈ ಥರ ಸ್ಟಿಕ್ ತಗೊಂಡು ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ಕಲರ್ ಕೂಡ ತುಂಬ ಚೆನ್ನಾಗಿ ಇದಾಗುತ್ತೆ. ಸೇಮ್ ಮೆಹಂದಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಇಂಗ್ರೀಡಿಯೆಂಟ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಬರೀ ಸರ್ಪಿಂದ ನಾವು ಆರಾಮಾಗಿ ಮೆಹಂದಿ ಕೂಡ ಆರಾಮಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗೈತೆ ಅನ್ನೋದು. ನಮಗೆ ಯಾವ ಡಿಸೈನ್ ಬೇಕು ಅಂತ ಆ ಡಿಸೈನ್ ಇನ್ಸ್ಟೆಂಟಾಗಿ ಆರಾಮಾಗಿ ನಾವು ಈ ಥರ ಪ್ರಿಪೇರ್ ಮಾಡಿಕೊಂಡು ಹಾಕ್ಕೋಬೋದು. ಇದು ಮಕ್ಕಳಿರೋರ ಮನೆಯಲ್ಲಾದರೆ ತುಂಬಾ ಯೂಸ್ ಆಗುತ್ತೆ. ಅವ್ರಿಗೇನಾದರೂ ಫಂಕ್ಷನ್ ಐತೆ ಅಂದಾಗ, ಇಲ್ಲಾಂದರೆ ಎಲ್ಲಾದರೂ ಸಡನ್ನಾಗಿ ಏನಾದರೂ ಹೋಗಬೇಕು ಅಂದಾಗ, ಇಲ್ಲಾಂದರೆ ಅವ್ರಿಗೇನಾದರೂ ಮೆಹಂದಿ ಆಗಬೇಕು ಹಬ್ಬಗಳಿಗೆ ಅಂದಾಗ ಈ ಥರ ಯೂಸ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ, ತುಂಬ ಈಸಿಗೆ ಹಾಕ್ಕೋಬೋದು. ಬರೀ 15 ಮಿನಿಟ್ಸ್ ಇದ್ದರೆ ಸಾಕು. ಇದು ಆರಾಮಾಗಿ ನಾವು 15 ಮಿನಿಟ್ಸ್ ಇಟ್ಕೊಂಡು ವಾಶ್ ಮಾಡಿಕೊಂಡ್ರೆ ನೀಟಾಗಿ ಮೆಹಂದಿ ಯಾವ ಕಲರ್ ಇರುತ್ತೆ ಅದೇ ಥರ ಇರುತ್ತೆ. ನಾನು ಫುಲ್ ಎಲ್ಲ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಸೇಮ್ ನಾವು ಯಾವ ಥರ ಮೆಹಂದಿ ಇರುತ್ತೋ ಅದೇ ಥರ ಇರುತ್ತೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಮೆಹಂದಿ ಯಾವ ಥರ ಇರುತ್ತೋ ಅದೇ ಕಲರಲ್ಲೇ ಬರುತ್ತೆ. ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಬ್ಬೊಬ್ಬರಿಗೆ ಸರ್ಪ್ ಅನ್ನೋದು ಒಬ್ರಿಗೆ ಆಗಲ್ಲ, ಅಂಥವ್ರಾದ್ರಿಗೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ಹಾಕೋಕೆ ಹೋಗ್ಬೇಡಿ. ಫಸ್ಟ್ ಒಂದು ಸತಿ ಹಾಕ್ಕೊಂಡು ನೋಡಿ, ಒಂದು 5 ನಿಮಿಷ ಬಿಟ್ಕೊಂಡ್ಮೇಲೆ ಉರಿ ಆ ಥರ ಇಲ್ದಿರ, ಇಚ್ಚಿಂಗ್ ಇಲ್ದಿರ ಇದ್ರೆ ಅಂಥವ್ರು ಹಾಕ್ಕೊಂಡು ನೋಡಿ. ಏನಾದರೂ ಆ ಥರ ಆಗೋಗಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಎಲ್ಲ ಒಬ್ಬೊಬ್ರಿಗೆ ಯಾರಿಗೋ ಒಬ್ಬೊಬ್ರಿಗೆ ಸರ್ಪ್ ಅನ್ನೋದಾಗಲ್ಲ, ಅಂಥವ್ರಾದರೆ ಅವಾಯ್ಡ್ ಮಾಡ್ಕೊಂಬಿಡಿ. ಮತ್ತು ಎಲ್ಲರಿಗೂ ಇದು ಯೂಸ್ ಆಗುತ್ತೆ, ಬಟ್ ಒಬ್ಬೊಬ್ರಿಗೆ ಮಾತ್ರ ಆ ಥರ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ನೀವು ಏನಾದರೂ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಇನ್ಸ್ಟೆಂಟಾಗಿ ಆರಾಮಾಗಿ ಮನೇಲಿರೋ ಪದಾರ್ಥಗಳಿಂದ ಆರಾಮಾಗಿ ಯೂಸ್ ಮಾಡ್ಕೊಂಡು ಹಾಕ್ಕೋಬೋದು. ಬರೀ 15 ನಿಮಿಷ ಹಂಗೆ ಇಟ್ಕೊಂಡು ಆರಾಮಾಗಿ ನಾವು ಕೈ ವಾಶ್ ಮಾಡ್ಕೊಂಡು ಆ ಡ್ರೈ ಆಗೋವರೆಗೂ ಇಟ್ಕೊಂಡ್ರೆ ಸಾಕು. 5-15 ನಿಮಿಷ ಅಂತ ಕೂಡ ಏನಿಲ್ಲ, ಆರಾಮಾಗಿ ನಾವು ಮಾಡ್ಕೋಬೋದು. ತುಂಬಾ ಈಸಿ ಕೂಡ ಹಾಕ್ಕೋಬೋದು. ನಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೋಬೋದು ನಾವು. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ನೋಡೋಕೆ ಕೂಡ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗೈತೆ. ಸೇಮ್ ಇದೇ ಕಲರೇ ಬರುತ್ತೆ ಡ್ರೈ ಆದಮೇಲೆ ಕೂಡ. ನಾನು ವಾಶ್ ಮಾಡಿಕೊಟ್ಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಡ್ರೈ ಆಗೈತೆ ನಂದು ಹ್ಯಾಂಡ್ ಅನ್ನೋದು. ಇವಾಗ ಒಂದು ಸ್ವಲ್ಪ ಬಟ್ಲಲ್ಲಿ ನೀರು ತಗೊಂಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗೈತೆ. ಸೇಮ್ ಕುಂಕುಮ ಯಾವ ಕಲರ್ ಇರುತ್ತೋ ಅದೇ ಕಲರ್ ಇರುತ್ತೆ. ಎಷ್ಟು ಚೆನ್ನಾಗೈತೆ ನೋಡಿ. ಇದು ಒಂದು 3 to 4 days ಆರಾಮಾಗಿರುತ್ತೆ. ನಾವೇನಾದ್ರು ಬಟ್ಟೆ ಗಿಟ್ಟೆ ವಾಶ್ ಮಾಡಿದ್ರೆ ಆ ಥರ ಇದ್ದರೆ ಒಂದು 2 ಡೇಸ್ ಇರುತ್ತೆ ಅಷ್ಟೇ. ಇಲ್ಲಾಂದರೆ ಆರಾಮಾಗಿ ಒಂದು 4 ಡೇಸ್ ಇರುತ್ತೆ. ಸೇಮ್ ಕುಂಕುಮ ಯಾವ ಕಲರ್ ಇರುತ್ತೋ ಅದೇ ಕಲರ್ ಇರುತ್ತೆ. ಅದಕ್ಕೆ ನಾವು ರೆಡ್ ಕಲರ್ ಕುಂಕುಮ ಅನ್ನೋದು ಸೇರಿಸ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ಬಿಟ್ಟು ಫಸ್ಟಲ್ಲೇ ಪೆನ್ನಲ್ಲಿ ಡ್ರಾ ಮಾಡ್ಕೊಂಬಿಟ್ರೆ ನೀಟಾಗಿ ಅನ್ನೋದು ಬರುತ್ತೆ. ತೋರಿಸ್ತಾ ಇದ್ದೀನಿ ಆ ಥರ ವಾಶ್ ಮಾಡಿಬಿಟ್ಟು ಅಂತ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿ ಏನಾದರೂ ನಿಮಗೆ ಈ ಟಿಪ್ ಏನಾದರೂ ಈ ಥರ ಏನಾದರೂ ಈ ವಿಡಿಯೋಲ್ಲಿ ಫಾಲೋ ಮಾಡಿದ್ರೆ ಒಂದು ಸತಿ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.